ನಿಮ್ ಸೀಲ್ ಉಂಟಾ ಇಲ್ವಾ ಅಂತ ನೋಡಿಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟರೆ ಸ್ವಲ್ಪ ಜನ ಜಾಸ್ತಿ ಇದಾಗ್ಬೋದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಸಹ ಈ ಒಂದು ಮೂಲಕ ಒಂದು ಕ್ರಿಯಾಶೀಲ ತಂಡ ಇದ್ದಾರೆ. ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು, ಬೀದಿ ನಾಟಕವನ್ನು ಹಮ್ಮಿಕೊಳ್ಬೇಕಂತ ಯೋಜನೆ ಮಾಡಿಕೊಂಡು CPM ಅವರ ಹತ್ರ ಹೇಳ್ತಾರೆ. ಆದರೆ ನಮ್ಗೆ ಈ ಮಟ್ಟಿನ ಮತದಾನ ಸಾಕಾಗೋಲ್ಲ. ನಮ್ಮಲ್ಲಿ ಸಾಧಾರಣ 90% ವರೆಗೆ ಹೋಗ್ಬೇಕೆಂಬುದು ನಮ್ಮ ಅಭಿಲಾಷೆ. ಸೊ ಅಂಚೆ ಇಲಾಖೆ ಈ ನಿಟ್ಟಿನಲ್ಲಿ ಒಂದು ಬೀದಿ ನಾಟಕದ ಕಾರ್ಯಕ್ರಮ ನಾವು ಅದನ್ನು ಸಾರ್ವಜನಿಕರಿಗೆ ಹಂಚುವ ಕೆಲಸವನ್ನು ನಾವು ಮಾಡುವ. ಉದಾಹರಣೆಗೆ ಕೌಂಟ್ರಲ್ಲಿ ಏನು ಬರ್ತದೆ ನೋಡಿ, ಜನರು ಬರ್ತಾರೆ, ಅವರ ಹತ್ರ ಸಹ ಒಂದು ಮತದಾನ ಮಾಡಿ ಅಂತೇಳಿ ಜಾಗೃತಿ ಮೂಡಿಸ್ತೀವಿ. ನಮ್ಮ ಈ ಶ್ರಮದಿಂದಾಗಿ ಒಂದು 10% ಆದ್ರೂ ಇನ್ಕ್ರೀಸ್ ಆದರೆ ಇವರಿಷ್ಟು ಶ್ರಮ ಪಟ್ಟದ್ದಕ್ಕೆ ಸಾರ್ಥಕ ಆಗ್ತದೆ, ಇವರ ಬೀದಿ ನಾಟಕ ಸಾರ್ಥಕ ಆಯಿತು ಅಂತ ಲೆಕ್ಕ. ಅಟ್ಲೀಸ್ಟ್ ಒಂದು 10% ಆದರೂ ಮತದಾನದಲ್ಲಿ ಜಾಗೃತಿ ಆದರೆ. ಸೊ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ.
ಶರಣು ಹೇಳೇವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ, ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ. ಲೋಕಸಭಾ ಚುನಾವಣೆ ಬಂದೈತೆ ಕೇಳ್ರಣ್ಣ,
ಲೋಕಸಭಾ ಚುನಾವಣೆ ಬಂದೈತೆ ಕೇಳ್ರಣ್ಣ,
ಜನಗಳ ಸೇವಕರನ್ನ.
ಅಂದ್ರೆ ಸರ್ಕಾರ ನಮ್ದೇ, ನಾವು ಸರ್ಕಾರ.
ಆ ಜನನಾಯಕ ಯಾರು? ನೀನು, ಇವರು, ಇವರು, ನಿಮ್ಗೆ ಅಲ್ಲಿ ಬರ್ತಾರಲ್ಲ ನೋಡು ಅವರು, ನಾವೆಲ್ಲರೂ ಸೇರಿ ನಮ್ಮ ಮುಂದಿನ ನಾಯಕ. 4 ಪೈಸಾ ಅಲ್ಲಿಗೆ ನಿಮ್ಮ ಓಟಿನ ಬೆಲೆ ಬರೀ 50 ಪೈಸಾನ?
ಎಂಟಣೆ.
ನೋಡಿದ್ರೆ ನಿಮ್ಮ ಓಟಿಗೆ ಬೆಲೆ ಕಟ್ಟಕ್ಕೆ ಆಗಲ್ಲ.
ಅಣ್ಣ, ನೋಟ ಅಂದ್ರೆ ನೋಟು ಅಲ್ಲ, NOTA.
ನನ್ನ ಅರ್ಧ ಎಬೋ ಅಂತ.
ಆಟ ಅಂದ್ರೆ ಅದು ಒಂದು ಇಂಗ್ಲಿಷ್ ಪದ. ಅಂದ್ರೆ ಮೇಲಿನ ಅಭ್ಯರ್ಥಿಗಳ ಪಟ್ಟಿಗಳಲ್ಲಿ ಯಾರೂ ನನಗೆ ಇಷ್ಟ ಇಲ್ಲ ಅಂತ ನೋಟ ಅಂತ ಒಂದು ಗುಂಡಿ ಇಟ್ಟಿರ್ತಾರೆ. ಅದನ್ನ ನೀವು ಒತ್ತುವ ಮೂಲಕ ಮತ ಚಲಾಯಿಸಬಹುದು. ನೋಟ ಒತ್ತಿದ್ರೆ ಮತ ಚಲಾವಣೆ ಆದಂಗೆ ಆಗುತ್ತೆ, ಆದ್ರೆ ಇಂಥದ್ದೇ ಅಂತ ಅಭ್ಯರ್ಥಿಗೆ ಆ ಮತ ಹೋಗೋದಿಲ್ಲ.
ನಮ್ಮ ಗಣೇಶನವ್ರಿಗೆ ಜಯವಾಗಲಿ.
ಈಗ ಓಟಿನ ಬೂತಿಗೆ ಹೋಗ್ಬೇಕು ಅಂತೆ, ಓಟ್ ಒತ್ತಬೇಕು ಅಂತೆ, ನೋಟ ಹಾಕ್ರಿ ಅಂತ ಎಲ್ಲಾನು ಹಿಡ್ದೆ.
ನಮ್ಮ ರಿಯಲ್ ಸ್ಟಾರ್ ಗಣೇಶನವ್ರಿಗೆ ಜಯವಾಗಲಿ.
ಅವ್ರು ನಂಗೆ ಕರ್ಕೊಂಬಂದು ಓಟ್ ಹಾಕ್ಲಿ ನಾನು.
ಇನ್ಮೇಲೆ ಇಂಥವಕ್ಕೆಲ್ಲ ನೀವು ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಇದಕ್ಕೂ ಪರಿಹಾರ ಇದೆ ಚುನಾವಣಾ ಆಯೋಗದಲ್ಲಿ.
ಅದಕ್ಕೂ ವ್ಯವಸ್ಥೆ ಮಾಡಿದಾರ.
ಈಗ ನಿಮ್ಮ ಮನೇಲಿ ಯಾರಾದ್ರೂ 85 ವರ್ಷ ದಾಟಿರುವಂತಹ ವ್ಯಕ್ತಿ ವೋಟ್ ಹಾಕ್ಬೇಕು ಅಂತ ಇಟ್ಕೊಳ್ಳಿ. ಮುಂಚೆನ ನೀವೇನಾದ್ರು ಚುನಾವಣಾ ಆಯೋಗಕ್ಕೆ ಮಾಹಿತಿ ಕೊಟ್ರೆ ಸಿಬ್ಬಂದಿಗಳನ್ನ ಕಳಿಸಿ ಮನೆಯಿಂದಲೇ ಮತದಾನ ಮಾಡಿಸುವಂತ ವ್ಯವಸ್ಥೆ ಬಂದಿದೆ.
ಅಲ್ಲ ಮರಣ ಅಷ್ಟಲ್ಲಪ್ಪ, ಈಗ ನಾವು ಊರಿನ ಹಿರಿಯರಾಗಿ ನಾವೇನ್ ಮಾಡ್ಬೇಕು?
ಏನ್ ಮಾಡ್ಬೇಕಂತೆ?
ಮನೆ ಮನೆಗೆ ಹೋಗ್ಬೇಕು, ಎಲ್ಲರೂ ಓಟ್ ಹಾಕ್ಲೇಬೇಕು ಅಂತ ನಾವು ವ್ಯವಸ್ಥೆ ಮಾಡ್ಬೇಕು, ಎಲ್ಲರಿಗೂ ಜಾಗೃತಿ ಮೂಡಿಸ್ಬೇಕು.
ಎಲ್ಲರೂ ಓಟ್.
ಭಾವನೆಗಳಿಗೆ ಹತ್ತಿರವಾಗಿರೋರು, ಎಲ್ಲರ ಭಾವನೆಗಳಿಗೆ ಸ್ಪಂದಿಸೋರು, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಕ್ಕಂಥವ್ರು ನಮ್ಮ ಅಂಚೆ ಅಣ್ಣಂದಿರು. ಅಂತಹ ಇಲಾಖೆಯಿಂದ ಇವತ್ತು ಅವರ ಸಾಮಾಜಿಕ ಕಳಕಳಿ, ಸಾಮಾಜಿಕ ಜವಾಬ್ದಾರಿಯಾಗಿ ಇಲಾಖೆ ವತಿಯಿಂದ ಒಂದು ತಂಡವನ್ನು ಕಟ್ಕೊಂಡು ಚುನಾವಣಾ ಮತದಾನದ ಜಾಗೃತಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಪರವಾಗಿ ಒಂದು ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೇನೆ. ಹಾಗೂ ಈ ಒಂದು ಸ್ಕಿಟ್ಟಲ್ಲಿ ಎಲ್ಲ ವಿಧದಲ್ಲಿ ಏನು ಚುನಾವಣಾ ಆಯೋಗ ನಮ್ಗೆ ಏನು ಫೆಸಿಲಿಟಿ ಕೊಟ್ಟಿದೆ, ನಾವು ಯಾಕೆ ಚುನಾವಣೆಯಲ್ಲಿ ಮತದಾನ ಕಡ್ಡಾಯವಾಗಿ ಮಾಡಬೇಕು ಅಂತ ಅನ್ನೋದು ಎಲ್ಲ ಆಯಾಮಗಳನ್ನು ಕವರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪ್ರಜ್ಞಾಪೂರ್ವಕವಾಗಿ 15 ನಿಮಿಷದಲ್ಲಿ ನಾವು ಇಷ್ಟು ಯಾವ ಯಾವ ನಿಯಮಗಳು, ಕಾನೂನುಗಳು, ಆ್ಯಕ್ಟಲ್ಲಿ ಮಾಡಿರೋದೆಲ್ಲ 15 ನಿಮಿಷದಲ್ಲೇ ಎಲ್ಲ ಸಾರ್ವಜನಿಕರಿಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ನಮ್ಮೆಲ್ಲರ ಕಡೆಯಿಂದ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು ಚಪ್ಪಾಳೆ. ಈಗ ಮತದಾರರ ಪ್ರತಿಜ್ಞಾ ವಿಧಿನ. ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು, ಜಾತಿ, ಮತ, ಭಾಷೆ, ಮತ ಚಲಾಯಿಸುತ್ತೇವೆಂದು ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಮತದಾನ ಮಾಡಲೇಬೇಕು ಮತದಾನ, 100ಕ್ಕೆ 100 ಕಡ್ಡಾಯ ಆಗಲೇಬೇಕು ಮತದಾನ, 100ಕ್ಕೆ 100 ಕಡ್ಡಾಯ ಆಗಲೇಬೇಕು ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ, ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಮತದಾನ ಬಿಡುವುದು ಬೇಡ, ಅವಮಾನ ಮಾಡುವುದು ಬೇಡ. ಪ್ರಜೆಯೂ ನಾವೇ, ಪ್ರಭುವೂ ನಾವೇ, ಸ್ವಚ್ಛ ಮತದಾನ ಮಾಡ. ಪ್ರಜೆಯೂ ಮತದಾನ, ಗೌಪ್ಯ ಇರುವುದು ಮತದಾನ, ಎಲ್ಲರಿಗೊಂದೇ ಮತದಾನ. ಬಡವ ಬಲ್ಲಿದ ರಾಷ್ಟ್ರಪತಿಗೂ ಎಲ್ಲರಿಗೊಂದೇ ಮತದಾನ. ಬಡವ ಬಲ್ಲಿದ ರಾಷ್ಟ್ರಪತಿಗೂ ಎಲ್ಲರಿಗೊಂದೇ ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. 100ಕ್ಕೆ 100 ಕಡ್ಡಾಯ ಆಗಲೇಬೇಕು ಮತದಾನ. 100ಕ್ಕೆ 100 ಕಡ್ಡಾಯ ಮಾಡಲೇಬೇಕು ಮತದಾನ. ಧನ್ಯವಾದಗಳು.
ನಗರ ಪಾಲಿಕೆಯಿಂದ ತುಂಬಾ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದೀವಿ. ಈಗಾಗಲೇ ಒಂದು ಏನು ಸೈಕಲ್ ಜಾಥಾ ಆಗಿದೆ, ಅದೇ ರೀತಿ ಕ್ಯಾಂಡಲ್ ಜಾಥಾ ಆಗಿದೆ. ಅದೇ ರೀತಿ ಪ್ರತಿ ವಾರ್ಡಿಗೆ ಎಲ್ಲಕ್ಕಿಂತ ನಾವು ನಮ್ಮ ಎಲ್ಲ CRPಗಳು, ನಮ್ಮ ಎಲ್ಲ ತಂಡ ಪ್ರತಿ ವಾರ್ಡ್ ವಾರ್ಡಲ್ಲಿ ಹೋಗಿ ಎಲ್ಲಿ ಕಡಿಮೆ ಮತದಾನ ಆಗಿದೆಯೋ ಅಲ್ಲಿಗೆ ಪ್ರತಿ ಮಹಿಳೆಯರನ್ನೆಲ್ಲ ಒಟ್ಟುಗೂಡಿಸ್ಬಿಟ್ಟು ಅಲ್ಲಿ ನಾವು ಜಾಗೃತಿ ಮೂಡಿಸಿ. ಯಾಕಂದ್ರೆ ಇಲ್ಲಿ ನಾವು ಒಂದ್ ಕಡೆ.
ಅಂತ ಹೇಳಿದ್ದಾರೆ. ನಾವು ಅದು ನೆನ್ಸ್ಕೋಬೇಕು. ಹಾಗೇನೆ ಸೊಗಾನೆ ಅಂತ ಹೇಳಿ ಒಂದು ಪಕ್ಕದ ಊರಿದೆ, ಅಲ್ಲಿ ಭೇಟಿ ಮಾಡಿದಾಗ ನಮಗೆ ಒತ್ತಾಯಿಸಿ ನನ್ನ ಕರ್ತವ್ಯ ಸಂದೇಶ ಏನ್ ಕೊಟ್ಟಿದ್ದ ಅಂತ ಹೇಳಿದ್ರೆ, ಯಾವಾಗ ತನಕ ಅರ್ಹ ಮತದಾರರು ಬದುಕಿರ್ತಾರೆ, ಜೀವಂತವಾಗಿರ್ತಾರೆ, ಅವರು ಮತ ಚಲಾಯಿಸಬೇಕು. ಅಕಸ್ಮಾತ್
ನಮಸ್ಕಾರ, ನಾನು ಹೊಂಗಿರಣ ಚಂದ್ರು. ನಾನು ಕಾಮಿಡಿ ಕಿಲಾಡಿ ಸೀಸನ್ 3ನ ಆರ್ಟಿಸ್ಟು, ಜೊತೆಗೆ ಅಂಚೆ ಇಲಾಖೆ ನೌಕರರು ಕೂಡ. ಆದಮೇಲೆ ಶಿವಮೊಗ್ಗದಲ್ಲಿ ಮತದಾನ ಜಾಗೃತಿಯ ಕಾರ್ಯಕ್ರಮಗಳು ಹಲವಾರು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಪಾಲಿಕೆ ಸಹಯೋಗದೊಂದಿಗೆ ಕ್ಯಾಂಡಲ್ ಲೈಟ್ ಮಾರ್ಚ್ ಆಗಿದೆ, ಸೈಕಲ್ ಜಾಥಾ ಆಗಿದೆ, ತೃತೀಯ ಲಿಂಗಿಗಳ ಒಂದು ಮಾರ್ಚ್ ಆಗಿದೆ. ಒಂದಷ್ಟು ಮತದಾರನ ಜಾಗೃತಿಗೊಳಿಸುವಂಥ ಹಲವಾರು ಕೆಲಸಗಳು ಜಾಗೃತವಾಗಿದೆ. ಸೊ ಅದರ ಮುಂದುವರೆದ ಭಾಗವಾಗಿ ಅಂಚೆ ಇಲಾಖೆಗೆ ಒಂದು ಅವಕಾಶ ಬಂದಿತ್ತು. ಏನಂತಂದರೆ, ನಾವು ಸ್ವಯಂ ಪ್ರೇರಿತವಾಗಿ, ನಾವು ಆ್ಯಸ್ ಎ ಸಿವಿಲಿಯನ್ ಅಥವಾ ನಾವು ಒಂದು ಈ ದೇಶದ ಪ್ರಜೆಯಾಗಿ ನಾವೇನು ಮಾಡ್ಬೋದು, ಬರೀ ನೌಕರನಾಗಿ ಅಷ್ಟೇ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಬೀದಿ ನಾಟಕ ಮಾಡಬೇಕು ಅನ್ನುವಂಥದ್ದು ಆದೇಶ ನಮ್ಮ ಇಲಾಖೆಯಿಂದ ಬಂತು. ಸೊ ಅದನ್ನು ಬಳಸಿಕೊಂಡು ಪಾಲಿಕೆಯ ಜೊತೆಗೆ ನಾವು ಒಡನಾಡಿಕೊಂಡು ಅವರ ಸಹಕಾರವನ್ನು ತಗೊಂಡು ಅವರ ಸಹಯೋಗದಲ್ಲಿ ಇಂದು ನಾವು ಶಿವಮೊಗ್ಗದ ವಿವಿಧ ಭಾಗಗಳಲ್ಲಿ ನಮ್ಮ ಬೀದಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಅಂದರೆ ಮತದಾರನ ಜಾಗೃತಿಗೊಳಿಸಿ ಯಾವ್ಯಾವ ನಿಟ್ಟಿನಲ್ಲಿ ಮತದಾರರಿಗೆ ಏನೇನು ಡೌಟ್ಗಳಿರ್ಬೋದು ಅದನ್ನೆಲ್ಲ ಕಂಟೆಂಟಾಗಿ ತಗೊಂಡು ಮತದಾರನ ಜಾಗೃತಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಅಂಚೆ ಇಲಾಖೆ ಪರವಾಗಿ ಮತ್ತು ಪಾಲಿಕೆ ಮತ್ತು ಸ್ವೀಪ್ ವತಿಯಿಂದ ನಾನು ಬೇಡ್ಕೊಳ್ಳೋದಿಷ್ಟೇ, ಪ್ರತಿ ಪ್ರತಿ ಏರಿಯಾದಲ್ಲಿರುವಂಥವರು ತಾವು
ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ನಾ ಭಾರತ, ನಾ ಭಾರತ, ನಾ ಜಾಗೃತ.